ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಕನಕಗಿರಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವಿಶ್ವನಾಥ ಮುರಡಿ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಂಸದ ಬೇಗಾಂ, ತಾಲೂಕು ಪಂಚಾಯಿತಿ ಪ್ರಭಾರ ಇಒ ರಾಜಶೇಖರ್, ಸಿಡಿಪಿಒ ವಿರೂಪಾಕ್ಷಿ, ನಿಲಯ ಪಾಲಕ ತುಗಲಪ್ಪ ದೇಸಾಯಿ, ವಾರ್ಡನ್ ಶರಣಪ್ಪ ಸಂವಿಧಾನ ಪೀಠಿಕೆ ಬೋಧಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹುಸೇನ್ ಬಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ದತ್ತಾತ್ರೇಯ ಹೆಗ್ಡೆ, ಶಿಕ್ಷಣ ಸಂಯೋಜಕ ಆಂಜನೇಯ ಸ್ವಾಮಿ, ಪಿಐಎಂಡಿ ಫೈ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಸಹನ ಸಿದ್ದರಮೇಶ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಕಂಠೀರಂಗ ನಾಯಕ, ಸದಸ್ಯರಾದ ಸಂಗಪ್ಪ ಸಜ್ಜನ್, ಶೇಷಪ್ಪ ಪೂಜಾರಿ, ಸುರೇಶ ಗುಗ್ಗಳ ಶೆಟ್ಟರೆ, ಅನಿಲ್ ಕುಮಾರ್ ಬಿಜ್ಹಾಳ, ಹನುಮಂತಪ್ಪ ಬಸರಿಗಿಡದ, ಡಿಎಸ್ಎಸ್ ಮುಖಂಡರಾದ ದುರ್ಗಪ್ಪ, ರಮೇಶ ಇತರರು ಇದ್ದರು.
La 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 la. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ನೀ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು.
ಅಸಮಾನತೆಯ ಅಮಾವಾಸೆಗೆ ಹಣತೆ ನೀನಾಗು, ಅಸಮಾನತೆಯ ಅಮಾವಾಸೆಗೆ ಹಣತೆ ನೀನಾಗು. ನೊಂದ ಜನರ ಕಣ್ಣೀರವರೆಸುವ ಹೃದಯವಂತನಾಗು, ನೊಂದ ಜನರ ಕಣ್ಣೀರವರೆಸುವ ಹೃದಯವಂತನಾಗು. ಕಗ್ಗಲ್ಲ ಕಡೆದು ಶಿಲೆಯಾಗಿ ಹೊಳೆದು ಗೌರವಿಪ ಮೂರ್ತಿಯಾಗು, ಮಾನವತವಾದಿಯಾಗು, ಮಾನವತವಾದಿಯಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು, ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು. ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರರಂತಾಗು.
ನಮ್ಮೊಳಗಿನ ಧೈರ್ಯವಿದು ಜಗವೆತ್ತು ಮುಗಿಯುವುದು. ಬಾಬಾ ಸಾಹೇಬರ ದಾರಿ ಮರಿಬೇಡ ಮುದ್ದು ಕಂದ, ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ, ಇದು ಚಿತ್ರವಲ್ಲವೋ ನನ್ನ ಕಂದ. ಬೇರೆಗೆ ಮದ್ದರಿದ ಕೆಳಜಾತಿ ಸಾವಿರಕ್ಕೆ ಸುಪ್ರಭಾತವಾಗುತ್ತ ಸಾರುತ್ತಾ ಬಹು ಜನರೆಲ್ಲ ನಾವೊಂದೇ ಎಂದೇಳುತ್ತ, ಸಾರುತ್ತಾ ಬಹು ಜನರೆಲ್ಲ ನಾವೊಂದೇ ಎಂದೇಳುತ್ತ, ಮನುಧರ್ಮಶಾಸ್ತ್ರವನ್ನು ಕಟ್ಟಿ ಸುಟ್ಟಾಕಿ ಚಿತ್ರವಲ್ಲವೋ ನನ್ನ ಕಂದ, ಆಕಾಶದೆತ್ತರದ ಸ್ವಾಭಿಮಾನವೆಂದ.
ಜನ್ಮದಿನ ಶುಭಾಶಯ ಕೋರುತ್ತಾ, ಈ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಮತ್ತು ಅವರ ಸಂವಿಧಾನ ಶಿಲ್ಪಿಯಲ್ಲಿ ಯಾವ ರೀತಿ ವಿಧಿಗಳನ್ನ ಮಾಡಿದ್ದಾರೆ, ಅದೇ ರೀತಿ ಯಾವ್ಯಾವ ಬ- ಅಳವಡಿಸ್ಕೊಳ್ಬೇಕು ಜೀವನದಲ್ಲಿ. ಗ್ರಂಥಾಲಯದ ಇರ್ಬೋದು, ಇವಾಗ ಮೇಡಮ್ ಅವ್ರು ಹೇಳ್ದಂಗೆ ಗ್ರಂಥಾಲಯ ಮಾಡ್ಬೇಕು. ನಾವು ಆಲ್ರೆಡಿ ಕನಕಗಿರಿ ಪಟ್ಟಣ ಗ್ರಾಮೀಣ ಪ್ರದೇಶದಲ್ಲಿ ಟೋಟಲ್ ಹನ್ನೊಂದು ಗ್ರಾಮ ಪಂಚಾಯತಿಗಳಲ್ಲಿ ಪುಸ್ತಕ ಗೂಡು ಅಂತ ಮಾಡಿದ್ದೀವಿ. ಗ್ರಂಥಾಲಯಗಳು, ಪುಸ್ತಕಗಳು ಎಲ್ಲೆಲ್ಲಿ ಗ್ರಂಥಾಲಯಗಳು ಇಲ್ಲ ಆಲ್ರೆಡಿ ನಾವು ಪುಸ್ತಕ ಗೂಡು ಮಾಡಿ ಇಡೀ ಕಲ್ಯಾಣ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ನಮ್ಮ ತಾಲೂಕ್ ಪಂಚಾಯತಿ ವತಿಯಿಂದ ಟೋಟಲ್ ಹನ್ನೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪುಸ್ತಕ ಗೂಡು ಮಾಡಿದೀವಿ. ಅಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳು ಓದ್ಬೇಕು, ಚೆನ್ನಾಗಿ ಓದಿ ಉತ್ತಮ ಸಾಧನೆ ಪಡ್ಬೇಕು, ಸಾಧನೆ ಮಾಡಿ ಊರಿಗೆ ಹೆಸರು ಬರ್ತವೆ. ಆದ್ರೆ ಎಲ್ಲೇ civil service exam K S ಇರ್ಬೋದು, I S ಇರ್ಬೋದು, ಪಿ ಎಸ್ ಐ ಇರ್ಬೋದು, ಪಿ ಸಿ ಇರ್ಬೋದು, ಮತ್ತೆ ಅದೇ ರೀತಿಯಾಗಿ ಚೀಫ್ ಆಫೀಸರ್ ಯಾವುದೇ ಒಂದು ಪೋಸ್ಟ್ ಉಳಿಬೇಕಂದ್ರೂ ವಿದ್ಯಾರ್ಹತೆ ಮತ್ತು ಜ್ಞಾನಾರ್ಜನೆ ಇಂಪಾರ್ಟೆಂಟ್. ಅದೇ ರೀತಿ ಎಲ್ಲರೂ ಜ್ಞಾನಾರ್ಜನೆ ಪಡಿಬೇಕಂತ ಹೇಳ್ತಾ ಎರಡು ಮಾತನ್ನು ಹೇಳಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ.
ಕನಕಗಿರಿ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆಯುತ್ತಿದ್ದು, ಆ ಒಂದು ಜಯಂತಿ ದಿನವೇ ಕನಕಗಿರಿ ಪಟ್ಟಣದ ಈ ಒಂದು ಕಾಲನಿಯ ಯುವಕ ನೀಲ್ಕಂಠ ಬಡಿಗೇರವರು ಕೂಡ ಮದುವೆ ಕಾರ್ಯಕ್ರಮ ನಡೀತಾ ಇದೆ ಭಾಳ ಅದ್ಧೂರಿಯಾಗಿ. ಅದು ಕೂಡ ಭಾಳ ಸಂತೋಷದ ವಿಚಾರ. ಬುದ್ಧ, ಬಸವ, ಅಂಬೇಡ್ಕರ್ ಒಂದು ತತ್ವದ ಇದರಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ಭಾಳ ಸಂತೋಷದ ವಿಚಾರ. ಯಾಕೆಂದರೆ ಸಂವಿಧಾನ ಶಿಲ್ಪಿ, ನಮಗೆ ದಾರಿದೀಪ ಆಗಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಭಾಳ ದೊಡ್ಡ ಕೊಡುಗೆ ಇದೆ. ನಾವು ಏನೇ ಆಚರಣೆ ಮಾಡಿದರೂ ಕೂಡ ಕಡಿಮೆನೇ ಅದು. ಯಾಕೆಂದರೆ ನಮ್ಮ ಒಂದು ಕನಕಗಿರಿ ಪಟ್ಟಣದಲ್ಲಿ ಇನ್ನೂ ಅದ್ಧೂರಿಯಾಗಿ ಅತಿ ವಿಜೃಂಭಣೆಯಿಂದ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಡಿಬೇಕು. ಜೊತೆಗೆ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಆದಂತೆ ಕನಕಗಿರಿಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಆಗಲಂತೇಳಿ ಹಾರೈಸಿ ಇಂಥ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಘಟನೆಯ ಯುವಕರಿಗೂ ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡುವ ಸಂಘಟಕರಿಗೂ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಪರಿಪಾಲನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರ ಚಿಂತನೆಗಳನ್ನ ನಾವು ಹರಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರ ಚಿಂತನೆಗಳನ್ನ ಮುಂದಿನ ತಲೆಮಾರಿಗೆ ವಾರಸುದಾರರಾಗಿ ನಾವು ಮು- ಮುಂಬದುಕಿಗೆ ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಇಲ್ಲದೆ ಹೋದ್ರೆ ನಾವು ಅಂಬೇಡ್ಕರನ್ನ ಅರ್ಧ ಓದ್ಕೊಂಡು ನಾವು ಅವರನ್ನ ಅವರ ಚಿಂತನೆಗಳಿಗೆ ನಾವು ಚ್ಯುತಿ ತರಬಾರ್ದು ಅನ್ನುವಂಥ ಮಾತುಗಳನ್ನ, ಕಳಕಳಿಯ ಮಾತುಗಳನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂಬೇಡ್ಕರ್ ಎಷ್ಟು ಪ್ರಸ್ತುತ ಇವತ್ತು ನಮ್ಗೆ ಅನ್ನುವಂಥದ್ದಾದ್ರೆ, ನಮ್ಮನ್ನು ಆಗಲೇ ಅವರು ಆರು ದಶಕಗಳೇ ಕಳೆದು ಹೋದ್ರು ಸಹ ನಮ್ಮ ಯಾವುದೇ ಸಾಮಾಜಿಕ ಬಿಕ್ಕಟ್ಟಾಗಿರ್ಬೋದು, ರಾಜಕೀಯ ಬಿಕ್ಕಟ್ಟುಗಳಾಗಿರ್ಬೋದು, ಆರ್ಥಿಕ ಬಿಕ್ಕಟ್ಟುಗಳಾಗಿರ್ಬೋದು, ಅವುಗಳಿಗೆ ಪರಿಹಾರ ಎಲ್ಲಿದೆ ಅನ್ನುವಂಥದ್ದನ್ನು ಹುಡುಕುವಾಗ ಅಂಬೇಡ್ಕರ್ ಚಿಂತನೆಗಳು ನಮಗೆ ಮತ್ತೆ ಮುನ್ನೆಲೆಗೆ ಬರ್ತವೆ ಅಂತ. ಅಂಬೇಡ್ಕರ್ ಚಿಂತನೆಗಳು ಮತ್ತೆ ಮುನ್ನೆಲೆಗೆ ಬರ್ತವೆ. ಅದರಲ್ಲಿ ಏನಾದ್ರೂ ಪರಿಹಾರ ಹೇಳಿದ್ದಾರೆ ಬಾಬಾ ಸಾಹೇಬ್ರು ಅನ್ನುವಂಥದ್ದನ್ನ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಕಾನೂನಿನ ಚೌಕಟ್ಟು ಇರ್ಬೋದು ಅಥವಾ ಆರ್ಥಿಕ ವಲಯ ಇರ್ಬೋದು, ಇನ್ನಿತರ ಯಾವುದೇ ವಲಯಗಳಿರ್ಬೋದು, ಆ ವಲಯಗಳಲ್ಲಿ ಆ ಚಿಂತನೆಯ ಪರಿಹಾರವನ್ನ ಕಾಣ್ಲಿಕ್ಕೆ ಅಂಬೇಡ್ಕರ್ ಮತ್ತೆ ಮತ್ತೆ ನಮ್ಗೆ ಪ್ರಸ್ತುತರಾಗ್ತಾರೆ ಎನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ನೋಡ್ಬೋದು. ಇವತ್ತಿಗೂ ಸಹ ಅಸ್ಪೃಶ್ಯತೆ ಎನ್ನುವಂತಹದ್ದಾಗಿರ್ಬೋದು, ಎಷ್ಟೋ ಹಳ್ಳಿಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಇಲ್ಲಿ ಇದ್ದಾರೆ, ಎಷ್ಟೋ ಹಳ್ಳಿಗಳಲ್ಲಿ ಇವತ್ತಿಗೂ ಸಹ ಅಸ್ಪೃಶ್ಯತೆ ಇನ್ನೂ ಅಲ್ಲಲ್ಲೇ ಅಲ್ಲಲ್ಲಿ ಜೀವಂತವಾಗಿ ಉಸಿರಾಡ್ತಾ ಇರ್ತಕ್ಕಂತಹದ್ದನ್ನ ನಾವು ನೋಡ್ತೀವಿ. ಅಂದ್ರೆ ನಾವಿವತ್ತು ಅಕ್ಷರ ಲೋಕಕ್ಕೆ ಬಂದಂತಹ ಸಮುದಾಯ ಇದ್ದಾಗ್ಲೂ ಸಹ ಈ ತರದ ಅಸ್ಪೃಶ್ಯತೆ ಆಗಿರ್ಬೋದು ಅಥವಾ ಮಡಿ ಮೈಲಿಗೆಗಳಾಗಿರ್ಬೋದು, ಇವುಗಳನ್ನ ನಾವು ಖಂಡಿತವಾಗಿ ವಿರೋಧಿಸ್ಬೇಕು ಅಂತ ಬೆಳೆಸ್ಕೊಳ್ಬೇಕು, ನಮ್ಮೊಳಗೆ ಅದನ್ನ ನಾವು ಅಂತರ್ಗತ ಮಾಡ್ಕೊಳ್ಬೇಕು ಅಂತ. ವೈಜ್ಞಾನಿಕ ಚಿಂತನೆ ಅಂದ್ರ ನಮ್ಮ ಅದು ಸತ್ಯದ ಚಿಂತನೆ ಆಗಿರ್ಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರು ಸತ್ಯದ ಚಿಂತನೆಗೆ ಹೆಚ್ಚು ಒತ್ತನ್ನ ಕೊಟ್ಟಂತವರು ಅಂತ. ಇವತ್ತಿಗೂ ಸಹ ಮಹಾನಗರಗಳಲ್ಲಿ ಹೋಗ್ರಿ, ಬಾಡಿಗೆ ಮನೆಗಳು ಸಹ ಸಿಗೋಲ್ಲ. ಆ ಪೋಷಕರಿಗೆ ದಂಡವನ್ನು ವಿಧಿಸಿರ್ತಕ್ಕಂತಹದ್ದಿದೆ. ಅನೇಕ ಅನೇಕ ಸಮುದಾಯ, ತಳ ಸಮುದಾಯದವರಿಗೆ ಈ ಈ ಮೂಢನಂಬಿಕೆ ಹಿನ್ನೆಲೆಯಲ್ಲಿ ಆ ಮೂಢನಂಬಿಕೆ ಹಿನ್ನೆಲೆಯಲ್ಲಿ ಅವರನ್ನ ಶಿಕ್ಷಿಸಿರ್ತಕ್ಕಂತಹದ್ದು ಈ ತರದ ಘಟನೆಗಳೇನಿದಾವೆ ಇವತ್ತು ಪ್ರಜ್ಞೆ ಅಕ್ಷರ ಲೋಕಕ್ಕೆ ಬಂದಂತಹ ಪ್ರಜ್ಞಾವಂತರ ಮಧ್ಯೆ ಇದು ಹೆಚ್ಚಾಗ್ತಾ ಇರುವಾಗ ಇದು ಯಾಕೆ ಹೆಚ್ಚಾಗ್ತಾ ಇದೆ ಎನ್ನುವಂತಹದ್ದನ್ನ ಮತ್ತೆ ಮತ್ತೆ ನಾವು ಅವಲೋಕಿಸ್ಕೊಳ್ಬೇಕು. ನಮ್ಮ ಈ ಒಟ್ಟು ಏನು ಈ ಅಂಬೇಡ್ಕರ್ ಅವರ ಚಿಂತನೆಯ ನೆಲೆಯಲ್ಲಿ ಇವುಗಳನ್ನ ಅರ್ಥೈಸ್ಕೊಳ್ಬೇಕು ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸನ್ಮಾನ ಮತ್ತು ಭೀಮಗೀತೆಯ ಮೂಲಕ ಒಂದು ಅತ್ಯುತ್ತಮವಾದಂತಹ ಚಾಲನೆಯನ್ನ ನೀಡಿದಂತಹ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಲು ಇಷ್ಟ ಪಡುತ್ತೇನೆ. ಅದೇ ರೀತಿಯಾಗಿ ಅಂಬೇಡ್ಕರ್ ಅವರು ಅತಿ ವಿಶ್ವದಲ್ಲಿ ಅತ್ಯಂತ ಹೆಚ್ಚಾಗಿ ಓದಿಕೊಂಡವರು ಯಾರಾದ್ರೂ ಇದ್ರೆ ಇದುವರೆಗೂ ಕೂಡ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಂದ್ರೆ ತಪ್ಪಾಗಲಾರದು. ಯಾಕಂತಂದ್ರೆ ಶಿಕ್ಷಣಕ್ಕೆ ಎಲ್ಲಿ ಆದ್ಯತೆ ಇರ್ತೈತಿ ಅಲ್ಲಿ ಸಮಾಜ ತನ್ನಿಂದ ತಾನೇ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಆಗುತ್ತದೆ ಅನ್ನುವಂತಹ ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಜೊತೆಗೆ ನಾವು ಪ್ರತಿ ವರ್ಷವೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಪ್ರತಿ ಊರು, ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಹಲವು ದಲಿ ದಲಿತ ಪರ ಸಂಘಟನೆಗಳು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಘನ ಸರ್ಕಾರದ ವತಿಯಿಂದ ಕೂಡ ನಾವು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಒಂದು ಸಂತಸದ ವಿಷಯ ಅಂತ ಹೇಳ್ಬೋದು. ಈ ಒಂದು ಆಚರಣೆಗೆ ನಿಜವಾಗ್ಲೂ ಒಂದು ಅರ್ಥಪೂರ್ಣ ಬರ್ಬೇಕಂತಂದ್ರೆ ಮುಂದಿನ ದಿನಮಾನದಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ದಿನ ನಾವು ಒಂದು ಶಪಥ ಮಾಡ್ಬೇಕಾಗಿದೆ. ಏನಂತಂದ್ರೆ ಒಂದು ಗ್ರಂಥಾಲಯವನ್ನ ಅಂಬೇಡ್ಕರ್ ಜಯಂತಿ ದಿನ ನಾವೆಲ್ಲರೂ ಯುವಕರು ಸೇರಿ, ಪ್ರಜ್ಞಾವಂತರು ಸೇರಿ ಒಂದು ಗ್ರಂಥಾಲಯವನ್ನ ನಿರ್ಮಿಸಿದ್ದೇ ಆದರೆ ಅಲ್ಲಿರುವಂತಹ ಬಡ ಮಕ್ಕಳಿಗೆ ಓದಲು ತುಂಬಾ ಹೆಲ್ಪ್ ಆಗ್ತದೆ. ಯಾಕಂದ್ರೆ ನಾವು ಅವರಿಗೆ ಅರ್ಥಪೂರ್ಣ ಆಚರಣೆ ನಾವೇನಾದ್ರೂ ಅವ್ರಿಗೆ ಕೊಡುಗೆ ಕೊಡ್ಬೇಕಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಪ್ರತಿಯೊಬ್ರು ನಾವೊಂದು ಎಲ್ಲರೂ ಸೇರಿ ಒಂದು ಗ್ರಂಥಾಲಯವನ್ನ ನಿರ್ಮಾಣ ಮಾಡಿ ಪ್ರತಿಯೊಬ್ರು ನಾವು ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂತೀವಿ. ಆ ಜನ್ಮ ದಿನಾಚರಣೆ ನಿಮಿತ್ತ ವಿಶೇಷವಾಗಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಪಿ ಡಿ ಒ ಇರ್ಬೋದು, I S, K S ಎಲ್ಲ ಎಕ್ಸಾಮ್ಗಳಿಗೆ ಬೇಕಾದಂತ ಪುಸ್ತಕಗಳನ್ನ ನಮ್ಮ ಜನ್ಮ ದಿನಾಚರಣೆ ನಿಮಿತ್ತ ಆ ಗ್ರಂಥಾಲಯದ ಕೊಡೋದ್ರ ಮೂಲಕ ಮುಂದಿನ ದಿನಮಾನದಲ್ಲಿ ಕನಕಗಿರಿಯಲ್ಲಿ ಆ ಒಂದು ಅರ್ಥಪೂರ್ಣವಾದಂತ ಒಂದು ಜಯಂತಿಯನ್ನ ಆಚರಣೆ ಮಾಡೋಣ ಅಂತ ಈ ಮೂಲಕ ನಾನು ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲಿ ಒಂದು ಶಾಲೆ ಮತ್ತು ಮಕ್ಕಳು ಶಿಕ್ಷಣದಿಂದ ಆ ಒಂದು ಅಭಿವೃದ್ಧಿಯನ್ನು ಕಾಣ್ತಾರ ಆ ಒಂದು ಊರೇ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಸತತ ನಾಲ್ಕು ವರ್ಷಗಳ ಕಾಲ ಸರ್ಕಾರಿ ಶಾಲಾ ಮಕ್ಕಳಿಗೆ, ವಿವಿಧ ವಸತಿ ಶಾಲೆಗಳಿಗೆ ನವೋದಯ ಇರ್ಬೋದು, ಮೊರಾರ್ಜಿ, ಆದರ್ಶ ಪ್ರತಿಯೊಂದು ಎಕ್ಸಾಮ್ಗೆ ಉಚಿತ ತರಬೇತಿಯನ್ನ ಈ ಊರಿನಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರ ಸಹಕಾರದೊಂದಿಗೆ ಮಾಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಸರ್ಕಾರಿ ಶಾಲೆಗೆ ಬರುವಂತಹ ಶೇಕಡ ತೊಂಬತ್ತರಷ್ಟು ಮಕ್ಕಳು ಬಡವ, ದೀನ ದಲಿತ, ಹಿಂದುಳಿದ ವರ್ಗದ ಮಕ್ಕಳು ಬರುವುದರಿಂದ ಆ ಮಕ್ಕಳ ಶೈಕ್ಷಣಿಕ ಸುಧಾರಣೆ ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ಜೂನ್ ತಿಂಗಳಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರ ಸಹಕಾರದೊಂದಿಗೆ ಎನ್ ಎಂ ಎಂ ಎಸ್ ತರಬೇತಿ ಮತ್ತು ಉಚಿತ ನವೋದಯ ತರಬೇತಿಯನ್ನ ಉಚಿತವಾಗಿ ಜೂನ್ ನಿಂದನೇ ಪ್ರಾರಂಭ ಮಾಡುವಂತಹ ಸಂಕಲ್ಪವನ್ನು ನಮ್ಮ ಸರ್ಕಾರಿ ನೌಕರ ಸಂಘ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಮ್ಮಿಕೊಂಡಿದೆ. ನಿಮ್ಮೆಲ್ಲರ ಸಹಕಾರ ನಮಗೆ ಇದೇ ರೀತಿ ಇರಲಿ. ಯಾಕಂತಂದ್ರೆ ಎಲ್ಲರೂ ಕೂಡ ಚೆನ್ನಾಗಿ ಓದಿದರೆ ಮಾತ್ರ ನಾವು ಅಭಿವೃದ್ಧಿಯನ್ನ ಮಾಡಲು ಸಾಧ್ಯ. ಯಾಕಂದ್ರೆ ಅಂಬೇಡ್ಕರ್ ಜಯಂತಿನ ವಿಜೃಂಭಣೆಯಿಂದ ಆ ಮೆರವಣಿಗೆ ಮಾಡುವುದರ ಮೂಲಕ ಡೋಳು ಕುಣಿತ ಇರ್ಬೋದು, ಜೊತೆಗೆ ಯಾವುದೇ ಒಂದು ವಿಜೃಂಭಣೆಯನ್ನ ಮಾಡುವುದರ ಮೂಲಕ ಜೊತೆಗೇನು ಕೂಡ ನಾವು ಶಿಕ್ಷಣಕ್ಕೆ ಅಷ್ಟೇ ಆದ್ಯತೆಯನ್ನು ನೀಡೋಣ. ಎಲ್ಲಿ ಬಡ ಮಕ್ಕಳು ಇರ್ತಾರ ಆ ಮಕ್ಕಳಿಗೆ ಉಚಿತವಾದಂತಹ ಹಾಸ್ಟೆಲ್ ಫೆಸಿಲಿಟಿಯನ್ನ ಒದಗಿಸಿಕೊಡುವಂತ ಮೂಲಕ ನಾವು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅಷ್ಟೇ ಆದ್ಯತೆಯನ್ನ ನೀಡಬೇಕಾಗಿದೆ. ಯಾಕಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿನ ಕಾಲದಲ್ಲೇ ಹೆಣ್ಣು ಮಕ್ಕಳಿಗೆ ವಿಶೇಷ ಸ್ಥಾನಮಾನವನ್ನ ಕೂಡ ಕೊಡಿಸಿದ್ದಾರೆ. ಜೊತೆಗೆ ಮತದಾನ ಹಕ್ಕು ಮಹಿಳೆಯರಿಗೆ ಇರ್ಲಿಲ್ಲ. ಮೊತ್ತ ಮೊದಲ ಬಾರಿಗೆ ಮತದಾನ ಹಕ್ಕನ್ನ ಯಾರಾದ್ರೂ ಕಲ್ಪಿಸಿಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಾವಿಲ್ಲಿ ಎಲ್ಲ ವೇದಿಕೆ ಮೇಲೆ ಇರುವಂತಹ ಗಣ್ಯಮಾನ್ಯರು ನಾವಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಅಂದ್ರೆ ಅದು ನಮ್ಮ ನಮಗೆ ಸಂವಿಧಾನ ಕೊಟ್ಟಿರುವಂತ ಒಂದು ಹಕ್ಕು ಅಂತಂದ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಇನ್ನೂ ಚೆನ್ನಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಿಸೋಣ ಅಂತಂದು ಈ ಮೂಲಕ ಹೇಳುತ್ತಾ ಇಲ್ಲಿ ಕರೆದ.
ನಮ್ಮ ಕನಕಗಿರಿ ತಾಲೂಕು ಆಡಳಿತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಅದ್ಧೂರವಾಗಿ ಎಲ್ಲ ಗುರು ಹಿರಿಯರು ಪ್ರತಿ ನೆರವೇರಿಸಿಕೊಟ್ಟಂತ ಎಲ್ಲರಿಗೆ ಧನ್ಯವಾದ.
ನೆರವೇರಿ
ಹೇಳಿ ಎರಡು ಮಾತು.
ಇನ್ನು ಪ್ರತಿ ಒಂದು ವರ್ಷ ಆಚರಿಸ್ಬೇಕಂತ ಎಲ್ಲರಿಗೆ ಮನವಿ ಮಾಡಿಕೊಟ್ಟಿದ್ದೇನೆ. ಅವ್ರಿಗೆಲ್ಲರಿಗೆ ಧನ್ಯವಾದ ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇದು ಕನಕಗಿರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಜಯಂತಿಯನ್ನು ಅದ್ಧೂರಿಯಾಗಿ ಎಲ್ಲ ಸಮಾಜ ಮತ್ತು ಸರ್ವ ಸಮಾಜದವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ ಕೊಟ್ಟಿರ್ತಾರೆ.
ಆರಾಮದಿಯಲ್ಲ? ಊಟ ಮಾಡಿ. ಆಯ್ತು, ಮಾಡ್ತೀನಿ.
ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾಮಿ ಜಾತಿಗೆ ಸೀಮಿತವಾದಂಥವರಲ್ಲ. ಇಡೀ ದೇಶಾದ್ಯಂತ ಎಲ್ಲ ಬಡ ಕಡು ಬಡ ಕುಟುಂಬದವರಿಗೂ ಕೂಡ ಆ, ಒಂದು ಅನುಕೂಲ ಅನುಕೂಲತೆ ಮತ್ತು ಆ, ದೀನ ದಲಿತರಿಗೋಸ್ಕರ ಹಗಲಿರುಳು ದುಡಿದು ಹಲವಾರು ಕೆಲಸಗಳನ್ನು ಮತ್ತು ಇಂಥ ಸನ್ನಿವೇಶಗಳನ್ನು ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಎಲ್ಲ ನನ್ನ ಕನಕೇರಿ ಸಮಸ್ತ ಬಾಂಧವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸ- ತಿಳಿಸುತ್ತಾ, ಜೈ ಹಿಂದ್, ಜೈ ಭೀಮ್.
ತಾಲೂಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜಯಂತಿ ಉತ್ಸವದ ಕಾರ್ಯಕ್ರಮವನ್ನು ಎಲ್ಲ ತಾಲೂಕು ಆಡಳಿತ, ಆಮೇಲೆ ಗುರು ಹಿರಿಯರು, ಆಮೇಲೆ ಊರಿನ ಯುವಕರು ಎಲ್ಲರೂ ಸೇರಿ ನೆರವೇರಿಸಿ, ಆಮೇಲೆ ಈ ಜಯಂತಿ ಈ ಜಯಂತಿಯನ್ನು ಯಶಸ್ವಿ ಮಾಡಿದಂಥ ಎಲ್ಲ ಆ, ಗುರು ಹಿರಿಯರಿಗೆ, ಆಮೇಲೆ ನನ್ನ ಯುವಕರಿಗೆ, ಆಮೇಲೆ ಆದಂಥ ನಮ್ಮ ತಾಲೂಕು ಆಡಳಿತ, ಆಮೇಲೆ ಪಂಚಾಯತಿ ಆಡಳಿತ, ಇವರೆಲ್ಲರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಕೊಂತ ನನ್ನ ಎರಡು ಮಾತನ್ನು ಮಾತನಾಡ ಕೊಟ್ಟಂತ ಅವಕಾಶ ಮಾಡಿಕೊಂತ ಅವರಿಗೆ ನಾನು ಧನ್ಯವಾದ.